ಕೃಷಿಗೆ ಏನಪ್ಪಾ ಅಂದರೆ ನಾನು ಬಂಡವಾಳನೇ ಹಾಕ್ತಿಲ್ಲ, ಒಂದು ಸತಿ ಬಂಡವಾಳ ಹಾಕೋದಷ್ಟೇ ಬಿಟ್ಟರೆ ನೆಕ್ಸ್ಟ್ ಬರೀ ಮಲ್ಟಿಪ್ಲೈ ಮಾಡ್ತಾ ಅದನ್ನು ಮೇಂಟೈನ್ ಮಾಡ್ತಾ ಹೋಗ್ತಾ ಇರೋದಷ್ಟೇ. ಅದು O W D C sir, original decomposer ಅಂತ ಸರ್. ಅಡಿಕೆ ಗರಿ ಅಳ್ಬಿಟ್ಟು ನಾವು ತೇವಾಂಶದಿಂದ ಇದ್ದಾಗ ನೀರು ಬಿಟ್ಟಾಗ ಇದ್ರ ಮೇಲೆ ಒಯ್ದ್ರೆ ಇದು ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ ಸರ್. ನೆಲನ ಸ್ಮೂತ್ ಮಾಡುತ್ತೆ, ಬೆಂಕಿ ಕದು ತಪ್ಪುತ್ತೆ, ಇಡಿಮುಂಡಿ ರೋಗ ಕಂಟ್ರೋಲ್ ಆಗುತ್ತೆ ಅಡಿಕೆ ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ. ತಿಪ್ಪಿಗೆ ಟ್ರೈ ಮಾಡಾದ್ಮೇಲೆ ತೇವಾಂಶನ ಹಿಡಿದಿಟ್ಕೊಂಡಿದ್ದಕ್ಕೆ ಬೇಗ ನಲ್ವತ್ತು ದಿವಸದಲ್ಲಿ ನಲ್ವತ್ತರಿಂದ ನಲ್ವತ್ತೈದು ದಿವಸದಲ್ಲಿ ಗೊಬ್ಬರ ಆಯಿತು. ಹಳದಿ ಥರ ಇದ್ದಿದ್ದೆಲ್ಲ ಹಸಿರೆಲೆ ಆಗಿದ್ದು ಹೊಸ ಚಿಗುರು ಬ್ರಾಂಚಸ್ಸು ಚೆನ್ನಾಗಿ ಬಂತು. ಇದನ್ನ ಈಗ ನಾನು ಎಲ್ಲ ಬೆಳೆಗಳು ಕೊಡ್ತಾ ಇದ್ದೀನಿ. ಇನ್ನೂರು ಲೀಟ್ರ್ ಡ್ರಮ್ಮಿಗೆ ನೀರು ಹಿಡಿದು ಸಾವಯವ ಬೆಲ್ಲ ಎರಡು ಕೆ ಜಿ, ಆಮೇಲೆ ಪೌಚು ಎರಡು ಹಾಕಿ ಬೆಳಿಗ್ಗೆ ಸಾಯಂಕಾಲ ತಿರುಗಿಸ್ತಾ ಬಂದರೆ ಸಾಕು. ಇಲ್ಲೇ ಇಪ್ಪತ್ತು ಲೀಟರ್ ಕಲ್ಚರ್ ಬಿಟ್ಟು ಇದಕ್ಕೆ ನೂರ ಎಂಬತ್ತು ಲೀಟರ್ ನೀರು ಹಿಡಿದು ಇದಕ್ಕೆ ಸಾವಯವ ಬೆಲ್ಲ ಎರಡು ಕೆ ಜಿ ಹಾಕಿದ್ರೆ ಮುಗ್ದೋಯ್ತು ಸರ್. ಮಲ್ಟಿಪ್ಲೈ ಆಗ್ತಾ ಕಂಟಿನ್ಯೂ ಆಗ್ತಾ ಇರ್ತದೆ. ತೇವಾಂಶ ಇದ್ರೆ ಮಾತ್ರ ಹಾಕಬೇಕು ಸರ್, ಇಲ್ದಿರ ಹಾಕಕ್ಕೆ ಹೋಗ್ಬಾರ್ದು ಸರ್. ಪಕ್ಕ ನನಗೆ ರಿಸಲ್ಟ್ ಬಂದಿದೆ ಸರ್. ಪೊಟ್ಯಾಶ್ ಹಾಕಿದ್ದೀನಲ್ಲ, ನಾನು ಬಾಳೆ ಹೂವು ಹಾಕಿರೋದ್ರಿಂದ ಇದು ರೆಡಿಯಾಗಿ ಮಾಡಿ ನಾನು ಹನ್ನೆರಡು ದಿವಸಕ್ಕೆ ಒಂದ್ಸತಿ ಕೊಡ್ತೀನಿ. ಗೋಕೃಪಾಮೃತ ಹನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಯವರು ಫ್ರೀಯಾಗಿ ಹಂಚ್ತಾ ಇದ್ದಾರೆ ಸರ್ ಇದನ್ನ. ಇದೇ ಕಲ್ಚರ್ ಒಂದು ಲೀಟ್ರು ಎರಡು ಕೆ ಜಿ ಬೆಲ್ಲ ಹಾಕಬೇಕು, ಇದ್ರ ಜೊತೆಗೆ ಎರಡು ಲೀಟ್ರು ಮಜ್ಜಿಗೆ ಬೇಕು ಸರ್. ಎರಡೂ ನಾನು ಡ್ರಿಪ್ಪಲ್ಲೇ ಕೊಡಂಗೆ ಮಾಡ್ತಿದ್ದೀನಿ ಸರ್. ಸರ್ ಇದು O W D C sir. O O W D C ಅಂದರೆ ಒರಿಜಿನಲ್ ಡಿ ಕಾಂಪೋಸರ್ ಅಂತ ಸರ್. ಇದು ಪ್ರಯೋಜನ ಅಂದರೆ ಸರ್, ಈಗ ಇದು ಓ ಡಬ್ಲ್ಯೂ ಡಿ ಸಿ ಮೂಲವಾಗಿ ಬಂದರೆ ಇದು ವಿಭೂತಿ ಎಂಟರ್ಪ್ರೈಸಸ್ ಕಡೆಯಿಂದ ಸಿಗುತ್ತೆ ಸರ್ ನಮಗೆ ಆನ್ಲೈನಲ್ಲಿ. ಕಿಶನ್ ಚಂದ್ರ ಅಂತ ಹೇಳಿ ಅವರು ಪ್ರಾಡಕ್ಟ್ ಇದನ್ನು ತಯಾರು ಮಾಡ್ತಾರೆ, ತಯಾರು ಮಾಡಿದ್ದು ಸರ್. ಮೊದಲು ಇದೆಲ್ಲ ಬಾಟ್ಲಲ್ಲಿ ಬರ್ತಾಯಿತ್ತು, ಆಮೇಲೆ ಪೌಚಲ್ಲಿ ಬರ್ತಾಯಿತ್ತು. ಈಗ ಇನ್ನೂ ಹೊಸ್ದಾಗಿ ಅಪ್ಡೇಟ್ ಮಾಡಿದ್ದಾರೆ ಸರ್. ಅದು ಕ ಕೇವಲ ಬರೀ ಮೂರಿಂದ ಐದು ದಿವಸದಲ್ಲಿ ತಯಾರಾಗುತ್ತೆ ಸರ್. ಈಗ ನಾನು ಇದನ್ನು ಏನು ಮಾಡ್ಕೊಂಡಿದ್ದೀನಿ ಅಂದರೆ ಏಳರಿಂದ ಒಂಬತ್ತು ದಿವಸದಲ್ಲಿ ಈ ಪ್ರಾಡಕ್ಟ್ನ ರೆಡಿ ಮಾಡಿ ಸಪ್ಲೈ ಮಾಡೋಂಗೆ ಮಾಡ್ತಾಯಿದ್ದೀನಿ. ಇದನ್ನು ಇದ್ರ ಪ್ರಯೋಜನ ಅಂತ ಬಂದಾಗ ಇದು ನಾವು ಈಗ ಉದಾಹರಣೆ ಹೆಂಗೆ ಅಂದರೆ ಯಾವುದನ್ನ ಗರಿ ಮೇಲೆ ಈಗ ನಾವು ಅಡಿಕೆ ಗಿಡದಲ್ಲಿ ಈಗ ಅಲ್ಲಿ ತೋರಿಸ್ಬೋದು ಸರ್. ಈಗ ಅದನ್ನು ಇಲ್ಲಿ ತೋರಿಸಿದಾಗ ಉದಾಹರಣೆ ಇಲ್ಲಿ ತೋರಿಸಿ ಸರ್. ಈಗ ಈ ಅಡಿಕೆ ಗರಿ ಈಗ ಅಳ್ಬಿಟ್ಟು ನಾವು ಇದ್ರ ಮೇಲೆ ಒಯ್ದಾಗ ಅಂದರೆ ನೇ ಅಂದರೆ ನೆಲ ತಂಪಿರಬೇಕು, ಅಂದರೆ ತೇವಾಂಶದಿಂದ ಇದ್ದಾಗ ನೀರು ಬಿಟ್ಟಾಗ ಇದ್ರ ಮೇಲೆ ಒಯ್ದರೆ ಬೆಳಿಗ್ಗೆ ಹೊತ್ತು ಒಯ್ಬೇಕು ಸರ್, ಬೆಳಿಗ್ಗೆ ಇಲ್ಲ ಸಾಯಂಕಾಲ ಒಯ್ದಾಗ ಇದು ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ ಸರ್. ಸೋಗೆ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ ಒಂದು. ಆಮೇಲೆ ನೆಲನ ಸ್ಮೂತ್ ಮಾಡುತ್ತೆ. ಆಮೇಲೆ ನಮ್ಗೆ ಈ ಸೋಗೆನ ನಾವೆಲ್ಲೋ ತೆಗೆದು ಬಿಸಾಕಿ ಮಾಡಿ ಬೆಂಕಿ ಕದು ತಪ್ಪುತ್ತೆ, ನಮಗೆ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಆಮೇಲೆ ನೆಲ ಸ್ಮೂತ್ ಆಗುತ್ತೆ. ಅಲ್ಲದೆ ಇದು ನಾವು ಸ್ಪ್ರೇ ಮಾಡೋದ್ರಿಂದ ನೋಡ್ರಿ, ಈಗ ಇದಕ್ಕೆಲ್ಲ ಅಡಿಕೆ ಇದಕ್ಕೆ ಅಡಿಕೆ ಗಿಡಕ್ಕಾಗಲಿ, ಅಡಿಕೆ ಗಿಡಕ್ಕೆ ಅಂದರೆ ಮ್ಯಾಲ್ಕ್ ಹೋಗಿ ಸ್ಪ್ರೇ ಮಾಡೋಕ್ಕಾಗಲ್ಲ, ಮಾಡೋರು ಮಾಡ್ಬೋದು, ತೊಂದರೆ ಇಲ್ಲ. ಇಡಿಮುಂಡಿ ರೋಗ ಕಂಟ್ರೋಲ್ ಆಗುತ್ತೆ ಅಡಿಕೆ ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ. ನೆಲಕ್ಕೆ ಕೊಯ್ಯೋದ್ರಿಂದನೂ ಅಷ್ಟೇ ನೆಲ ಸ್ಮೂತ್ ಆಗುತ್ತೆ ಸರ್. ಆಮೇಲೆ ಎರೆಹುಳು ಉತ್ಪತ್ತಿ ಆಗ್ತವೆ. ಆಮೇಲೆ ಇದು ಮೇಲೆ ನಾವು ಎಲ್ಲ ತರಕಾರಿ, ಹಣ್ಣು, ಎನಿ ಒನ್ ಏನು ಕೃಷಿ ಬೆಳೆ ಇದೆ ಎಲ್ಲದಕ್ಕೂ ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೋಗ ಬರ್ದಂಗೆ ಕಾಪಾಡ್ಕೊಳುತ್ತೆ ಸರ್ ಒಂದು. ಈಗ ನಾನು ಇದನ್ನು ಮುಂಚೆಗೆ ಫಸ್ಟಿಗೆ ಬಂದ್ಬಿಟ್ಟು ನಾನು ತಿಪ್ಪಿಗೆ ಟ್ರೈ ಮಾಡಿದ್ದು ಸರ್. ತಿಪ್ಪಿಗೆ ಟ್ರೈ ಮಾಡಾದಮೇಲೆ ನಲವತ್ತರಿಂದ ನಲವತ್ತೈದು ದಿವಸದೊಳಗಡೆ ಮಾಯಿಶ್ಚರ್ನ ಹಿಡಿದಿಟ್ಕೊಂಡು, ಅಂದರೆ ಮಾಯಿಶ್ಚರ್ನ ಅಂದರೆ ತೇವಾಂಶನ ಹಿಡಿದಿಟ್ಕೊಂಡಿದ್ದಕ್ಕೆ ಬೇಗ ನಲ್ವತ್ತು ದಿವಸದಲ್ಲಿ ನಲವತ್ತರಿಂದ ನಲವತ್ತೈದು ದಿವಸದಲ್ಲಿ ಗೊಬ್ಬರ ಆಯಿತು, ಕನ್ವರ್ಟ್ ಆಯಿತು ಸರ್. ಇದನ್ನು ನಾನೇನು ಮಾಡಿದೆ ನೋಡೋಣ ಅಂತ ಹೇಳಿ ಬೆಳೆಗಳಿಗೆ ಸ್ಪ್ರೇ ಮಾಡಿದಾಗ ಕನಿಷ್ಠ ಅಂದರೂ ಇಪ್ಪತ್ತು ದಿವಸದಿಂದ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸದೊಳಗಡೆ ಬದಲಾವಣೆ ಜಾಸ್ತಿ ಕಾಣ್ತು ಸರ್ ನನಗೆ. ಅಂದರೆ ಕೆ ಹಳದಿ ಥರ ಇದ್ದಿದ್ದೆಲ್ಲ ಹಸಿರೆಲೆ ಆಗಿದ್ದು ಹೊಸ ಚಿಗುರು ಬ್ರಾಂಚಸ್ಸು ಚೆನ್ನಾಗಿ ಬಂತು. ಅದನ್ನು ನಾನೇನು ಮಾಡಿದೆ, ಇದನ್ನು ಈಗ ನಾನು ಎಲ್ಲ ಬೆಳೆಗಳು ಕೊಡ್ತಾಯಿದ್ದೀನಿ ಸರ್. ಅದ್ರ ಜೊತೆಗೆ ಪಟಾಶ್ ಬೇಕು ಅನ್ನೋದಕ್ಕೋಸ್ಕರ ನನ್ನ ನನ್ನಲ್ಲಿ ಬಾಳೆ ಇರೋದ್ರಿಂದ ಬಾಳೆ ಹೂವನ್ನ ತಾಮಂದು ಕಟ್ ಮಾಡಾಕಿ ಒಂಬತ್ತರಿಂದ ಹದಿನೈದು ದಿವಸದೊಳಗಡೆ ನಾನು ಬಾಳೆ ಹೂವು ಹಾಕಿ ಇದನ್ನು ಪೊಟ್ಯಾಶಾಗಿ ಕನ್ವರ್ಟ್ ಆಗುತ್ತೆ ಸರ್. ಬಾಳೆ ಜೊತೆಗೆ O W D C potash convert ಆಗುತ್ತೆ. ಇದನ್ನು ಬಳಸೋದ್ರಿಂದ ಭಾಳ ಉಪಯೋಗ ಇದೆ ಸರ್.
ಹೆಂಗೆ ತಯಾರಿ ಮಾಡೋದು ಸರ್ ಇದು?
ಸರ್ ಇದು ಅವರು ಪೌಚ್ ಕೊಡ್ತಾರೆ ಸರ್, ಪೌಚಲ್ಲಿ ಬರುತ್ತೆ. ಆ ಪೌಚಲ್ಲಿ ನಾವು ಏನು ಮಾಡಬೇಕು ಅಂದರೆ ಪ ಮುಂಚೆಗೆ ಇದಕ್ಕೆ ನೀರು ಹಿಡ್ದಿಕ್ಕೊಂಡಿರ್ಬೇಕು ಸರ್. ಇನ್ನೂರು ಲೀಟ್ರು ಡ್ರಮ್ಮಿಗೆ ನೀರು ಹಿಡ್ದು ನೀರು ಹಿಡ್ಕೊಂಡು ಇದಕ್ಕೆ ಸಾವಯವ ಬೆಲ್ಲ ಎರಡು ಕೆ ಜಿ ಸಾವಯವ ಬೆಲ್ಲ, ಆಮೇಲೆ ಪೌಚು ಎರಡು ಹಾಕಿ ಬೆಳಿಗ್ಗೆ ಸಾಯಂಕಾಲ ತಿರುಗಿಸ್ತಾ ಬಂದರೆ ಸಾಕು ಸರ್, ಇದಾಗಿದೆ ಅಂತ. ಆಮೇಲೆ ಇದು ಕೆಲವೊಬ್ರು ಕೇಳ್ತಾರೆ, ಇದು ಯಾರನ್ನ ಬಂದು ನೋಡೋಕೆ ಬಂದಾಗ ಏನು ಹಿಂಗೆಲ್ಲ ಐತೆ ಹಿಂಗೆಲ್ಲ ಐತೆ, ಕೆಟ್ಟು ಇದು ಹೆಂಗೆ ಕೆಟ್ಟೋಗುತ್ತೆ ಕೆಟ್ಟೋಗ್ತೈತಾ ಹಂಗೆ ಅಂತೆಲ್ಲ ಕೇಳ್ತಾರೆ ಸರ್. ಇದರಲ್ಲಿ ನಾವು ಕಂಡಿಡ್ಕೋಬೇಕು ಏನು ಅಂದರೆ, ನಾವು ಹಿಂಗೆ ತಿರುಗಿಸ್ತಾ ಹೋದಾಗ ನೊರೆ ಬರುತ್ತೆ ಸರ್. ನೊರೆ ನೊರೆ ಬಂತು ಅಂದರೆ ಯಾವುದೇ ತೊಂದರೆ ಇಲ್ಲ, ಈ ಕಲ್ಚರ್ ಕರೆಕ್ಟಾಗಿದೆ ಅಂತ. ಕೆಟ್ಟ ವಾಸನೆ ಬಂದರೆ ಈ ಕಲ್ಚರ್ ಹಾಳಾಗೋಗಿದೆ ಹಾಳಾಗೋಗಿದೆ ಅಂದರೆ ಹಾಳಾಗಿದೆ ಅಂತ ಸರ್. ಹೆಂಗೆ ಹಾಳಾಗುತ್ತೆ ಅಂದರೆ ಸರ್, ನಾವೀಗ ಹಂಗೆ ಬಾಯಿ ತೆಗ್ದಿಕ್ಕಿರ್ತೀವಿ ಅಥವಾ ಬ್ಯಾಕ್ಟೀರಿಯಾಗಳು ಸೊಳ್ಳೆ ಅವು ಇವು ಬಂದು ಕುತ್ಕೊಂಡಾಗ ಮೊಟ್ಟೆ ಇಟ್ಟು ಮಾಡಿ ಇದರಲ್ಲಿ ಜಾಸ್ತಿ ಹುಳಗಳ ಸಂಖ್ಯೆ ಜಾಸ್ತಿ ಆದಾಗ ಅದು ಕೆಟ್ಟೋಗಿರುತ್ತೆ ಸರ್. ಯಾವುದೇ ಕಾರಣಕ್ಕೂ ನಂದು ಆ ಥರ ನಾನು ಮೇಂಟೈನ್ ಮಾಡಿಲ್ಲ ಅಂದರೆ ಕರೆಕ್ಟಾಗಿ ಮೇಂಟೈನ್ ಮಾಡಿರೋದ್ರಿಂದ ಆ ಥರ ಏನೂ ಆಗಿಲ್ಲ. ಕರೆಕ್ಟಾಗಿ ಮೇಂಟೈನ್ ಮಾಡಿರೋದ್ರಿಂದ ಯಾವುದೇ ತೊಂದರೆ ಇಲ್ದಂಗೆ ಒಂಬತ್ತರಿಂದ ಹನ್ನೆರಡು ದಿವಸದೊಳಗಡೆ ನಾನು ಏಳು ಒಂಬತ್ತು ಹನ್ನೆರಡು ಹಿಂಗೆ ಮಾಡ್ಕೊಂಡು ಬಿಟ್ಬಿಡ್ತೀನಿ ಸರ್, ತೊಂದರೆ ಇಲ್ಲ. ಆಮೇಲೆ ಇನ್ನೊಂದು ಏನಂದರೆ ಒಂದು ಸತಿ ತಗೊಳೋದು ಅಷ್ಟೇ ಸರ್. ಇದು ನೆಕ್ಸ್ಟ್ ಟೈಮ್ ನಾನು ಏನು ಮಾಡ್ತೀನಿ ಅಂದರೆ ಇಪ್ಪತ್ತು ಲೀಟ್ರ್ ಕಲ್ಚರ್ ಬಿಡ್ತೀನಿ ಸರ್. ಇದರಲ್ಲಿ ಇಲ್ಲೇ ಇಪ್ಪತ್ತು ಲೀಟ್ರ್ ಕಲ್ಚರ್ ಬಿಟ್ಟು ಇದಕ್ಕೆ ನೂರ ಎಂಬತ್ತು ಲೀಟ್ರ್ ನೀರು ಹಿಡಿದು ಇದಕ್ಕೆ ಸಾವಯವ ಬೆಲ್ಲ ಎರಡು ಕೆ ಜಿ ಹಾಕಿಟ್ರೆ ಮುಗ್ದೋಯ್ತು ಸರ್, ಕೆಲಸ ಮುಗೀತು. ನೆಕ್ಸ್ಟ್ ಕಂಟಿನ್ಯೂ ಮಲ್ಟಿಪ್ಲೈ ಆಗ್ತಾ ಕಂಟಿನ್ಯೂ ಆಗ್ತಾ ಇರ್ತದೆ ಸರ್ ಇದು
ಒಂದ್ಸಲಿ ತೊಗೊಂಬಿಟ್ರೆ ಇಷ್ಟು
ಅಷ್ಟೇ ಸರ್. ಅದು ಅದೇ ಮೇನ್ ನನಗೆ ಈಗಾಗಿರೋದು. ನನ್ನ ಕೃಷಿಗೆ ಏನಪ್ಪ ಅಂದರೆ ನಾನು ಬಂಡವಾಳನೇ ಆಗ್ತಿಲ್ಲ. ಒಂದು ಸತಿ ಬಂಡವಾಳ ಹಾಕೋದು ಅಷ್ಟೇ ಬಿಟ್ಟರೆ ನೆಕ್ಸ್ಟ್ ಬರೀ ಮಲ್ಟಿಪ್ಲೈ ಮಾಡ್ತಾ ಅದನ್ನು ಮೇಂಟೈನ್ ಮಾಡ್ತಾ ಹೋಗ್ತಾ ಇರೋದು ಅಷ್ಟೇ ಕೆಲಸ. ಆದರೆ ಈಗ ಏನಾಗ್ಬಿಟ್ಟಿದೆ ಸರ್, ಈಗ ಹೇಳಿ ನಿಮ್ಮ ವೀಡಿಯೋ ನೋಡಿ ಯಾರೋ ಅಥವಾ ಮೋಟಿವೇಟ್ ಆಗಿ ಮಾಡಬೇಕು ಅಂತಾರೆ, ತಿರುಗ್ಸೋಕ್ಕೂ ಮನಸ್ಸಿರಲ್ಲ ಅವರು. ಫಸ್ಟಿಗೆ ಮಾತ್ರ ತಗೊಂಡು ಮಾಡಬೇಕು ಅಂತ ಮಾಡ್ತಾರೆ, ಒಂದು ಸತಿ ಒಯ್ತಾರೆ ಮಾಡ್ತಾರೆ, ಎರಡನೇ ಸತಿ ಅವ್ರಿಗೆ ಬೆಳಿಗ್ಗೆ ಸಾಯಂಕಾಲ ತಿರುಗ್ಸೋಕ್ಕೂ ಮನಸ್ಸಿಲ್ಲ ಅಂತ ಅಂಥ ಪರಿಸ್ಥಿತಿ ಬಂದ್ಬಿಟ್ಟೈತೆ ಕೃಷಿಕರ ಪರಿಸ್ಥಿತಿ. ಏ ಬೆಳಿಗ್ಗೆ ಸಾಯಂಕಾಲ ತಿರುಗಿಸ್ಬೇಕಂತ ಯೋಚನೆ ಮಾಡ್ತಾರೆ, ಆ ಥರ ಆಗ್ಬಿಟ್ಟೈತೆ. ಬೆಳಿಗ್ಗೆ ಸಾಯಂಕಾಲ ತಿರುಗಿಸ್ತಾ ಹೋದಷ್ಟು ಮಲ್ಟಿಪ್ಲೈ ಜಾಸ್ತಿ ಆಗುತ್ತೆ ಸರ್. ಆಮೇಲೆ ಇದ್ರ ಉತ್ಕೃಷ್ಟವಾಗಿ ನಮಗೆ ಸಿಗ್ತಾ ಹೋಗುತ್ತೆ ಕಲ್ಚರ್.
ಸರ್. ಈಗ ಗರಿ ಇದೆಲ್ಲ ಡಿಕಂಪೋಸ್ ಆಗೋಕ್ಕೆ ಎಷ್ಟು ದಿನ?
ಹಾಂ, ದಿನ ಬೇಕು ಅಂತ ಸರ್. ಇದು ನಲ್ವತ್ತರಿಂದ ನಲ್ವತ್ತೈದು ದಿವಸ ಬೇಕೇ ಬೇಕು ಸರ್. ಒಂದು ಯಾವುದೇ ಕಾರಣಕ್ಕೂ ನಾವು ಈಗ ಗರಿ ಮೇಲೆ ಒಯ್ದಾಗ ಅದ್ರ ಮೇಲೆ ಒಂದು ಗರಿ ಹಾಕಬೇಕು. ಯಾಕೆಂದರೆ ನಾವು ಏನು ಒಯ್ದಿರ್ತೀವಲ್ಲ ಆ ಲಿಕ್ವಿಡ್ಡು ಬಿಸಿಲಿಗೆ ಸಿಕ್ಕಿದಾಗ ಆ ಲಿಕ್ವಿಡ್ ವೇಸ್ಟ್ ಆಗುತ್ತೆ ಸರ್. ಇದನ್ನು ನಾವು ಅದ್ರ ಮೇಲೆ ಒಯ್ದಾಗ ಅದ್ರ ಮೇಲೆ ಏನಾದರೂ ಮಲ್ಚಿಂಗೋ ಇನ್ನೊಂದು ಅಂದರೆ ಏನಾದ್ರು ಇನ್ನೊಂದು ಗರಿನೋ ಮಾಡೋದು ಹಾಕಿದಾಗ ನಲ್ವತ್ತರಿಂದ ನಲ್ವತ್ತೈದು ದಿವಸಕ್ಕೆ ಆಗುತ್ತೆ ಸರ್. ಪಕ್ಕ ನನಗೆ ರಿಸಲ್ಟ್ ಬಂದಿದೆ ಸರ್ ನಲ್ವತ್ತೈದು ನಲ್ವತ್ತು. ಅದೇ ಮಾಯಿಶ್ಚರ್ ಇದ್ದರೆ ಮಾತ್ರ, ತೇವಾಂಶ ಇದ್ದರೆ ಮಾತ್ರ ಹಾಕಬೇಕು ಸರ್, ಇಲ್ದಿರ ಹಾಕಕ್ಕೆ ಹೋಗ್ಬಾರ್ದು.
ಗಿಡ ಬುಡಕ್ಕೆ ಕೊಟ್ಟಾಗ ಏನು ಸಮಸ್ಯೆ ಆಗೋದಿಲ್ವ ಸರ್?
ಇಲ್ಲ ಸರ್, ಗಿಡ ಅಂದರೆ ಒಂದು ಅರ್ಧ ಅಡಿ ಪಕ್ಕ ಹಾಕಿರು ಏನು ಸಮಸ್ಯೆ ಇಲ್ಲ. ಅರ್ಧ ಅಡಿ ಪಕ್ಕ ಹಾಕೋದೇ ಒಳ್ಳೇದು ಸರ್. ಯಾಕೆ ಯಾಕಂದರೆ ಬುಡದಲ್ಲಿ ಹಾಕಿದ್ರೆ ನಮ್ಮ ಕ ಕಲ್ಪನೆ ಏನು ಅಂದರೆ ಬುಡದಲ್ಲೇ ಇರೋದು ಬೇರು ಅಂತ ಅಂದ್ಕೊಂಡಿದ್ದೀವಿ. ಬುಡದಿಂದ ಅರ್ಧ ಅಡಿ ಒಂದು ಅಡಿ ದೂರದಲ್ಲಿರೋದ್ರಿಂದ ಅರ್ಧ ಅಡಿ ಒಂದು ಅಡಿ ದೂರದಲ್ಲಿ ಹಾಕಿದ್ರೆ ಭಾಳ ಉತ್ತಮ ಸರ್ ಇದು.
ವಾರಕ್ಕೆ ಎಷ್ಟು ದಿನ ಕೊಡ್ತೀರಾ ಸರ್?
ಸರ್ ಇದು ಕಲ್ಚರ್ ರೆಡಿ ಆಗಬೇಕು ಅಂತಂದ್ರೆ ಕನಿಷ್ಠ ಏಳು ದಿವಸ ಬೇಕು ಸರ್. ನಾನು ಈಗೇನಿಲ್ಲ ಅಂತಂದ್ರೂ ಇದು ರೆಡಿಯಾಗಿ ಈ ಇದು ಬೇರೆ ಹಾಕಿರೋದ್ರಿಂದ ಇದಕ್ಕೆ ಈ ವಿಚಾರಕ್ಕೆ ಬಂದಾಗ ನಾನು ಇದನ್ನು ಹಾಕಿದ್ದೀನಿ ಸರ್, ಅದು ಪೊಟ್ಯಾಶ್ ಹಾಕಿದ್ದೀನಲ್ಲ ಬಾಳೆ ಎಲೆ, ನಾನು ಬಾಳೆ ಹೂವು ಹಾಕಿರೋದ್ರಿಂದ ಇದು ರೆಡಿಯಾಗಿ ಮಾಡಿ ನಾನು ಹನ್ನೆರಡು ದಿವ್ಸಕ್ಕೆ ಒಂದ್ಸತಿ ಕೊಡ್ತೀನಿ ಸರ್. ಹನ್ನೆರಡು ದಿವ್ಸಕ್ಕೆ ಒಂದ್ಸರಿ ಅದು ಇದು ಎರಡು ಸೇರಿ, ಯಾಕಂದರೆ ಬಾಳೆದಕ್ಕೆ ಸ್ವಲ್ಪ ಕಳುತಷ್ಟು ಚೆನ್ನಾಗಿ ಪವರ್ ಜಾಸ್ತಿ ಇರುತ್ತೆ ಸರ್ ಪೊಟ್ಯಾಶಲ್ಲಿ, ಅದಕ್ಕೋಸ್ಕರ ಹನ್ನೆರಡು ದಿವ್ಸಕ್ಕೆ ಒಂದ್ಸತಿ ಕೊಡ್ತಾ ಬರ್ತೀನಿ ಸರ್. ಇದನ್ನು ಮಾತ್ರ ಈ ಗೋಕೃಪಾಮೃತ ಹೇಳಿದಲ್ಲ, ಗೋಪು ಗೋಕೃಪಾಮೃತ ಮಾತ್ರ ನಾನು ಏಳರಿಂದ ಒಂಬತ್ತು ದಿವಸದೊಳಗಡೆ ಕೊಡ್ತೀನಿ ಸರ್. ಆಮೇಲೆ ಇದನ್ನು ಹೇಳ್ತಾ ಬಂದರೆ ಗೋಕೃಪಾಮೃತ ಇದು ಸರ್ ಫ್ರೀ ಸರ್. ಇದು ಕಾಡಸಿದ್ದೇಶ್ವರ ಸ್ವಾಮಿ ಅಂದರೆ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಯವರು ನೀವು ಕೇಳಿರ್ಬೋದು, ಅವರು ಫ್ರೀಯಾಗಿ ಹಂಚ್ತಾ ಇದ್ದಾರೆ ಸರ್. ಇದನ್ನು ಇದನ್ನು ಫ್ರೀಯಾಗಿ ಹಂಚುತ್ತಾ ಇದ್ದಾರೆ ಸರ್. ಇದು ಏನೇನು ಬೇಕು ಅಂತ ನೀವು ಕೇಳೋದಾದರೆ ಇದಕ್ಕೆ ಈಗ ಮಾಮೂಲಿ ಒಂದು ಲೀಟ್ರು ಸಾಕು ಸರ್ ಕಲ್ಚರ್. ಇದೇ ಕಲ್ಚರ್ ಒಂದು ಲೀಟ್ರು. ಇದಕ್ಕೆ ಇನ್ನೊಂದು ಆ್ಯಡ್ ಆಗುತ್ತೆ ಸರ್ ಬೆಲ್ಲದ ಜೊತೆಗೆ ಎರಡು ಲೀಟ್ರ್ ಎರಡು ಕೆ ಜಿ ಬೆಲ್ಲ ಹಾಕಬೇಕು, ಇದ್ರ ಜೊತೆಗೆ ಎರಡು ಲೀಟ್ರು ಮಜ್ಜಿಗೆ ಬೇಕು ಸರ್, ನಾಟಿ ಹಸಿಂದು ಮಜ್ಜಿಗೆ ಬೇಕಾಗುತ್ತೆ ಸರ್. ಏಳರಿಂದ ಒಂಬತ್ತು ದಿವಸಕ್ಕೆ ಇದು ರೆಡಿ ಆಗುತ್ತೆ. ಏಳು ದಿವಸ ಸಾಕು, ಏಳರಿಂದ ಒಂಬತ್ತು ದಿವಸಕ್ಕೆ ರೆಡಿ ಆಗುತ್ತೆ ಸರ್. ಇದು ಅಷ್ಟೇ ಸರ್, ಸೇಮ್ ಬೆಳವಣಿಗೆ, ನೆಲ ಭೂಮಿ ಸ್ಮೂತ್ ಆಗುತ್ತೆ, ಆಮೇಲೆ ಯಾವುದೇ ರೋಗ ಬರೋದಿಲ್ಲ. ಆಮೇಲೆ ಇದನ್ನು ಬೇಕಾದ್ರೆ ತಿಪ್ಪಿಗೂ ಬಳಸ್ಬೋದು, ತಿಪ್ಪಿ ಸುತ್ತೂರ, ತಿಪ್ಪೆ ಸುತ್ತೂರ ಅಂದರೆ ರೌಂಡ್ ಮಾರ್ಕ್ ಆಗಿ ಅಥವಾ ಇಂಟು ಮಾರ್ಕ್ ಆಗಿ ಅಥವಾ ಪ್ಲಸ್ ಮಾರ್ಕ್ ಆಗಿ ಹೆಂಗಾನ ಒಯ್ಕೊಳ್ಳಿ, ಒಟ್ಟಿನಲ್ಲಿ ಇದು ಒಳ್ಳೆ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ ಸರ್. ನಾನು ಇದನ್ನು ಒಂದು ಟ್ರಿಪ್ಪಿಗೆ ಟ್ರೈ ಮಾಡಿದ್ದೀನಿ, ಇದನ್ನು ಒಂದು ಟ್ರಿಪ್ಪಿಗೆ ಟ್ರೈ ಮಾಡಿದ್ದೀನಿ. ಆದರೆ ನನಗೆ ಗೋಕೃಪಾಮೃತಕ್ಕಿಂತ ಓ ಡಬ್ಲ್ಯೂ ಡಿ ಸಿಯಲ್ಲಿ ಬೇಗ ರಿಸಲ್ಟ್ ಬಂದಿದೆ ಸರ್. ಇದರಲ್ಲೂ ಬಂದಿದೆ, ಇಲ್ಲ ಅನ್ನಲ್ಲ, ಸ್ವಲ್ಪ ಒಂದು ಐದು ದಿವಸ ಹತ್ತು ದಿವಸ ವ್ಯತ್ಯಾಸ ಅಷ್ಟೇ. ಹೌದು ಸರ್.
ಇದು ಕೂಡ ಡ್ರಿಪ್ಪಲ್ಲಿ ಕೊಡ್ತೀರಾ ಸರ್?
ಇದನ್ನು ಡ್ರಿಪ್ಪಲ್ಲೇ ಕೊಡ್ತೀನಿ ಸರ್, ಎರಡೂ ನಾನು ಡ್ರಿಪ್ಪಲ್ಲೇ ಕೊಡೋಂಗೆ ಮಾಡ್ತಿದ್ದೀನಿ ಸರ್. ಅಂದರೆ ನಂದು ಜಾಸ್ತಿ ಲಿಕ್ವಿಡ್ಡು, ಸಾವಯವ ಲಿಕ್ವಿಡ್ ಗೊಬ್ಬರ ಸರ್, ಅಂದರೆ ನನಗೆ ಬೇಗ ಅನುಕೂಲ ಆಗುತ್ತೆ, ಬೇಗ ರಿಸಲ್ಟು ನೋಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಬಳಸ್ತಾ ಇದ್ದೀನಿ ಸರ್.
ಇವೆರಡು ಸ್ಪ್ರೇ ಮುಖಾಂತರನೂ ಕೊಡ್ಬೋದಾ ಸರ್?
ಮಾಡ್ಬೋದು ಸರ್, ಸ್ಪ್ರೇನೂ ಮಾಡ್ಬೋದು ಸರ್. ನಾನು ಈಗ ಹಂಗೆ ಸರ್ ಮಾಡ್ತಾ ಇರೋದು, ಹದಿನೈದು ದಿವ್ಸಕ್ಕೊಂದು ಸತಿ ಡ್ರಂಚು, ಹದಿನೈದು ದಿವ್ಸಕ್ಕೊಂದ್ಸರಿ ಸ್ಪ್ರೇ, ಈ ಥರ ಮಾಡ್ತಾ ಬಂದರೆ ಸಾಕು ಸರ್. ಇದ್ರ ಜೊತೆಗೆ ನಾನು ಆ್ಯಡ್ ಮಾಡ್ಕೊತೀನಿ ಸರ್. ಇವಾಗ ಉದಾಹರಣೆ ಏನಂದರೆ, ಈಗ ನಾವು ಡ್ರಮ್ಮಲ್ಲಿ ಹಾಕೊಂಡಾಗ ಏನಾಗುತ್ತೆ ಅಂದರೆ, ಒಂದೇ ಪದಾರ್ಥ ಹಾಕಿ ಸ್ಪ್ರೇ ಮಾಡಿದಾಗ ಅಥವಾ ಡ್ರಂಚ್ ಮಾಡಿದಾಗ ನಮಗೇನಾಗುತ್ತೆ, ಅದರಲ್ಲಿರೋ ಸ ಅಂದರೆ ಸೂಕ್ಷ್ಮಾಣು ಜೀವಿಗಳು ಅಥವಾ ಅದರಲ್ಲಿರೋ ಸಾರಾಂಶ ಮಾತ್ರ ಸಿಗುತ್ತೆ ಅಂತ ನಾನೇನು ಮಾಡ್ತೀನಿ, ಇವಾಗ ಇದನ್ನು ಇಪ್ಪತ್ತು ಲೀಟ್ರ್ ಡ್ರಮ್ಮಿಗೆ ಇದೊಂದು ಎರಡು ಲೀಟ್ರು, ಇದೊಂದು ಎರಡು ಲೀಟ್ರು, ಆಮೇಲೆ ಎರೆಜಲ ಎರೆಜಲ ಒಂದು ಲೀಟ್ರ್ ಹಾಕಿ ಇನ್ನು ಮಿಕ್ಕಿನ ಉಳಿದಿದ್ದು ಹದಿನೈದು ಲೀಟ್ರ್ ನೀರು ಹಾಕ್ತೀನಿ ಸರ್. ನೀರು ಹಾಕಿ ಸ್ಪ್ರೇ ಮಾಡ್ತಾ ಬರ್ತಾಯಿದ್ದೀನಿ ಸರ್. ಈ ಥರ ಬೆಳಿಗ್ಗೆ ಸಾಯಂಕಾಲ ದಿನಕ್ಕೆ ಎರಡು ಸತಿ ತಿರುಗಿಸ್ಬೇಕು, ಹಂಗೆ ಹಿಂಗೆ ಕವರ್ ಮಾಡಬೇಕು ಸರ್. ನಾನು ಕಾಟನ್ ಬಟ್ಟೆ ಅಥವಾ ಚೀಲದಲ್ಲಿ ಕವರ್ ಮಾಡ್ತೀನಿ ಸರ್. ಏನಂದರೆ ಇದು ಯಾಕೆ ಮುಚ್ಚಬೇಕು ಅಂದರೆ ಸರ್, ಸೊಳ್ಳೆಗಳು ಅಥವಾ ನಾನಾ ಬ್ಯಾಕ್ಟೀರಿಯಾಗಳು ಹೋಗಲ್ಲ ಮೊಟ್ಟೆ ಇದ್ದಾಗ ಕಲ್ಚರ್ ಅಥವಾ ಕಲ್ಚರ್ ಹಾಳಾಗುತ್ತೆ ಸರ್, ಅದಕ್ಕೋಸ್ಕರ ಮುಚ್ಚಬೇಕು. ಆಮೇಲೆ ಬಿಸಿಲು ಬೀಳಬಾರ್ದು ಅನ್ನೋದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ಗರಿಗಳ್ನ ಗರಿಗಳ್ನ ಒದಿಸ್ತಾ ಹೋಗ್ತೀನಿ ಸರ್. ಯಾಕಂದರೆ ಬಿಸಿಲು ಬಂದೇ ಬರುತ್ತೆ ಅನ್ನೋದಕ್ಕೋಸ್ಕರ ಈ ಗರಿಗಳ್ನ ಒದಿಸ್ತೀನಿ ಸರ್, ಅಷ್ಟು ಬಿಸಿಲು ಬೀಳಲ್ಲ ಅಂತ. ಅದು ಸರ್ ಮೈನ್ ಇಂಪಾರ್ಟೆಂಟ್. ಪ್ರತಿಯೊಬ್ಬರು ಮಾಡ್ಕೊಳೋದ್ರಿಂದ ಭಾಳ ಅನುಕೂಲ ಇದೆ ಸರ್ ಇದು. ಯಾಕಂದರೆ ಒಂದು ಸತಿ ಮಾತ್ರ ಬಂಡವಾಳ ಹಾಕ್ತೀವಿ ಸರ್ ನಾವು. ಅದರಲ್ಲೂ ಗೋಕೃಪಾಮೃತ ನಾಟಿ ಹಸಿನ ಮಜ್ಜಿಗೆ ಸಿಗ್ತಾ ಸಿಗದೇ ಆದರೆ ಇದಕ್ಕೆ ದುಡ್ಡೇ ಕೊಡಬೇಕಾಗಲ್ಲ ಸರ್. ಈಗ ನಾವು ಬೆಲ್ಲಕ್ಕೆ ಅಂತ ಹೇಳಿ ಒಂದು ಎಂಬತ್ತು ರೂಪಾಯಿ ಖರ್ಚು ಮಾಡ್ತೀವಿ ನಾವು ಅಷ್ಟೇ. ನಲ್ವತ್ತು ರೂಪಾಯಿ ಕೆ ಜಿ ಬೆಲ್ಲ ಅಂತಂದ್ರೂ ಸೊ ಎಷ್ಟಾದ್ರೂ ಇರ್ಬೋದು, ಎರಡು ಕೆ ಜಿ ಬೆಲ್ಲ ಒಂದು ಎರಡು ಲೀಟ್ರು ಮಜ್ಜಿಗೆ ಖರ್ಚು ಮಾಡ್ತೀವಿ ಸರ್. ಕಲ್ಚರ್ ಆರಾಮಾಗಿ ಸಿಗುತ್ತೆ. ಈಗ ನಾವು ಒಂದು ಸತಿ ರೆಡಿ ಮಾಡ್ಕೊಂಡ್ರೆ ನನಗೆ ಇನ್ನೂರು ಲೀಟ್ರು ಕಲ್ಚರ್ ಸಿಗುತ್ತೆ ಸರ್. ಈಗ ಇದು ಅಷ್ಟೇ. ಈಗ ಇದಕ್ಕೆ ಇದು ಅಷ್ಟೇ. ಈಗ ನಾವು ಒಂದು ಸತಿ ರೆಡಿ ಮಾಡ್ಕೊಂಬಿಟ್ರೆ ಇನ್ನೂರು ಲೀಟ್ರ್ ಸಿಗುತ್ತೆ. ಅದರಲ್ಲಿ ಇಪ್ಪತ್ತು ಲೀಟ್ರು ಕ್ವಾಂಟಿಟಿ ಅಲ್ಲಿ ಏನೈತೆ ಅಷ್ಟು ಇಪ್ಪತ್ತು ಲೀಟ್ರ್ ಬಿಟ್ಟು ಇನ್ನು ಉಳಿದಂತೆ ನೀರು ಹಾಕೊಂಡ್ರೆ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಇದು ಎಷ್ಟು ದಿನದ ತನಕ ಬಳಸ್ಬೋದು ಅನ್ಬೋದು. ಕನಿಷ್ಠ ಅಂದರೂ ಸರ್ ಮೂವತ್ತೈದಿಂದ ನಲವತ್ತೈದು ದಿವಸ ತನಕ ಇರುತ್ತೆ. ಮೂವತ್ತೈದಿಂದ ನಲವತ್ತೈದು ದಿವಸ ಇಡ್ಬೋದು, ತಿರುಗಿಸ್ತಾ ಇರಬೇಕು. ನೆಕ್ಸ್ಟ್ ಏನಾದರೂ ಅಕಸ್ಮಾತ್ ನಮ್ಗೆ ಹಾಕೋಕ್ಕಾಗಲಿಲ್ಲ, ಮಾಡೋಕ್ಕಾಗಲಿಲ್ಲ ಅಂದರೆ ತಿರ್ಗಾ ಬೆಲ್ಲ ಹಾಕಿ ಕಂಟಿನ್ಯೂ ಮಾಡಬೇಕು ಸರ್. ಇದಕ್ಕೆ ಬೆಲ್ಲ ಹಾಕಿ ಕಂಟಿನ್ಯೂ ಮಾಡಬೇಕು, ಇದಕ್ಕೆ ಮಜ್ಜಿಗೆ ಬೆಲ್ಲ ಹಾಕಿ ಕಂಟಿನ್ಯೂ ಮಾಡ್ತಾ ಹೋದ್ರೆ ಮುಗೀತು ಸರ್, ಅಷ್ಟೇ.
ಒಂದು ಎಕರೆಗೆ ಎಷ್ಟು ಲೀಟ್ರು ಬೇಕಾಗ್ಬೋದು ಸರ್?
ಸರ್ ಒಂದು ಎಕರೆಗೆ ಕನಿಷ್ಠ ಅಂದರೂ ಇನ್ನೂರು ಲೀಟ್ರ್ ಸಾಕಾಗುತ್ತೆ ಸರ್ ಒಂದು ಎಕರೆಗೆ. ಅದು ನೀರಿನ ಮೂಲಕ ಕಳಿಸಿದ್ರೆ ಭಾಳ ಉತ್ತಮ. ನೀರಿನ ಮೂಲಕ ಹೋದರೆ ಭಾಳ ಉತ್ತಮ, ಯಾವುದೇ ಗಿಡಕ್ಕೆ ಹಾನಿ ಆಗಲ್ಲ ನೀರಿನ ಮೂಲಕ ಹೋಗೋದ್ರಿಂದ. ಇನ್ನೂರು ಲೀಟ್ರ್ ಸಾಕಾಗುತ್ತೆ ಸರ್. ಈಗ ನಾನು ನಂದೇ ಲೆಕ್ಕ ಹಾಕೊಳ್ಳಿ ಸರ್, ಈಗ O W D C ಆಗಲಿ ಈಗ ಗೋಕೃಪಾಮೃತ ಆಗಲಿ ವಾರದಲ್ಲಿ ಬಂದುಬಿಡ್ತೈತೆ. ಒಂಬತ್ತು ದಿವಸ ಸಾಕು, ಆರಾಮಾಗಿ ವಾರದಲ್ಲಿ ಒಂದು ಟೈಮ್ ಕೊಡ್ತಾ ಹೋಗ್ಬೋದು, ತೊಂದರೆ ಇಲ್ಲ.